ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಇನ್ಮುಂದೆ ನನ್ನ ದೇಹಕ್ಕೆ ರೋಗ ರುಜಿನಿ ಬರೋದಿಲ್ಲ ಅಂತ ತಿಳ್ಕೊಳ್ಳೋದು ಹೇಗೆ? ಇದೊಂದು ವಿಶೇಷ ಕತೆ ಆಯ್ತಲ್ಲ. ದೇಹ ಅಂತ ಇದ್ಮೇಲೆ, ಮನುಷ್ಯ ಅಂತ ಇದ್ಮೇಲೆ ಅವನು ಬದುಕಿರುವವರೆಗೂ ಯಾವುದಾದ್ರೂ ಕೂಡ ಒಂದು ರೋಗ ರುಜಿನ ಎಂಬತಕ್ಕಂಥದ್ದು ಬರ್ತಾ ಇರುತ್ತೆ. ಶೀತ, ಕೆಮ್ಮು, ತಲೆನೋವು ಈ ರೀತಿಯಾಗಿ ಬರ್ತಾ ಇರುತ್ತೆ. ಇನ್ ಮುಂದೆ ನನ್ನ ದೇಹಕ್ಕೆ ರೋಗ ರುಜಿನೇ ಬರೋದಿಲ್ಲ ಅಂದ್ರೆ ಏನ್ ಮಳೆಗಾಲದಿಂದ ಮುಕ್ತವಾಗ್ಲಿಕ್ಕಾಗತ್ತಾ, ಚಳಿಗಾಲದಿಂದ ಮುಕ್ತವಾಗ್ಲಿಕ್ಕಾಗತ್ತಾ, ಬೇಸಿಗೆ ಕಾಲದಿಂದ ಮುಕ್ತವಾಗ್ಲಿಕ್ಕಾಗತ್ತಾ? ಆ ವಾತಾವರಣದ ಕಾರಣ ಯಾವುದಾದ್ರೂ ದೇಹದ ಮೇಲೆ ಪರಿಣಾಮ ಆಗತ್ತೆ ಅಂತ ಸಂದರ್ಭದಲ್ಲಿ ಶೀತ, ಉಷ್ಣ ಇತ್ಯಾದಿ ಅಂಶಗಳ ವೈಪರೀತ್ಯ ಆಗತ್ತೆ. ಅಂತ ಸಂದರ್ಭದಲ್ಲಿ ದೇಹದಲ್ಲಿ ಲಕ್ಷಣಗಳು ಕಾಣಿಸ್ಕೊಳ್ತಾವಲ್ಲ ಅಂತ ನಿಮ್ಗನ್ಸ್ಬೋದು. ಇದು ಹೌದು, ಇಲ್ಲ ಅಂತ ಅಲ್ಲ. ಇಲ್ಲಿ ಗಮನಿಸಬೇಕಾದಂಥದ್ದು ತಾತ್ಕಾಲಿಕವಾಗಿ ಬರ್ತಕ್ಕಂತಹ ಕೆಮ್ಮು, ಶೀತ, ಜ್ವರ ಇದು ರೋಗ ಅಲ್ಲ. ಇದು ಹವಾಮಾನಕ್ಕೆ ತಕ್ಕಂತೆ ಆ ಸಂದರ್ಭಕ್ಕೆ ದೇಹದ ಮೇಲೆ ಉಂಟಾಗ್ತಕ್ಕಂಥ ಪರಿಣಾಮ ಅಷ್ಟೆ. ರೋಗ ಅಂದರೆ ಯಾವುದು ಶರೀರದ ಮುಖ್ಯ ಅಂಗಾಂಗಗಳನ್ನ ನಷ್ಟಗೊಳಿಸುತ್ತೋ ಅದು ಶಾಶ್ವತವಾಗಿ ಊನತೆಯನ್ನ ಕೊಡುತ್ತೆ, ವಿಕಲತೆಯನ್ನ ಕೊಡುತ್ತೆ. ಈಗ ಒಬ್ಬ ಮನುಷ್ಯನಿಗೆ ಕಣ್ಣು ಕಾಣ್ತಾ ಇದ್ದು ಕಣ್ಣು ಕಾಣೋದೇ ಇಲ್ಲ. ಅವನ ಹಲ್ಲಿರ್ತಾವೆ, ಹಲ್ಲೆಲ್ಲ ಉದ್ರೆ ಹೋಗ್ತಾವ, ಆಹಾರ ತಿನ್ಲಿಕ್ಕಾಗ ಅದು ಹೋಯ್ತಂತ. ಈಗ ಒಬ್ಬ ಮನುಷ್ಯನಿಗೆ ಕಿವಿ ಕೇಳ್ತಾ ಇತ್ತು, ಕೇಳೋದೇ ಇಲ್ಲ, ಹೋಯ್ತು. ಇದೆಲ್ಲ ಏನು? ಅನಾರೋಗ್ಯ ಸಮಸ್ಯೆಗಳು. ಈಗ ಕಿಡ್ನಿ ಫೇಲ್ಯೂರ್ ಆಯ್ತು, ಅದನ್ನ ತೆಗೆದೇ ಬಿಡ್ತಾರೆ, ಕಿಡ್ನಿನೇ ಇಲ್ಲ ದೇಹಕ್ಕೆ. ಈಗ ಮನುಷ್ಯನಿಗೆ ಅಲರ್ಜಿ ಕಾರಣದಿಂದ ಚರ್ಮ ಎಲ್ಲ ಕೂಡ ಬಿಳ್ಚಾಗೋಯ್ತು, ಬೇರೆದೇನು ತೊನ್ನು ಅಂತಾರೆ ಆ ತರ ಆಗೋಯ್ತು, ಅದನ್ನ ಮತ್ತೆ ಕರಿ ಚರ್ಮ ಮಾಡ್ಲಿಕ್ಕೆ ಆಗೋದು. ಇಂತಹ ರೋಗ ರುಜಿನಿಗಳು ಬದಲಿಗೆ ಆಗ ಪರಿಸರಕ್ಕೆ ಅನುಗುಣವಾಗಿ ಬದಲಾಗ್ತಕ್ಕಂತಹ ವಾತಾವರಣಕ್ಕೆ, ಬೇಸಿಗೆ ಕಾಲ, ಮಳೆಗಾಲ, ಚಳಿಗಾಲ, ವಸಂತ ಕಾಲಕ್ಕೆ ಸಂಬಂಧಪಟ್ಟಂತೆ ಶರೀರ ಸ್ಪಂದಿಸದಿದ್ದಂತಹ ಪಕ್ಷದಲ್ಲಿ ಅದು ಕೂಡ ರೋಗನೇ. ಶರೀರ ಆ ಕಾಲಮಾನಕ್ಕೆ ತಕ್ಕಂತೆ ಸ್ಪಂದಿಸ್ಬೇಕು. ಈಗ ಚಳಿ ವಾತಾವರಣ ಆಗ್ತಾ ಇದೆ, ದೇಹಕ್ಕೆ ಚಳಿ ಆಗ್ಬೇಕು, ಆಗ ಅದು ಆರೋಗ್ಯಪೂರ್ಣವಾಗಿದೆ, ಯಾಕೆಂದ್ರೆ ಮ್ಯಾಚಿಂಗ್ ಮ್ಯಾಚಿಂಗ್ ಆಗ್ತಾ ಇದೆ, ಆರೋಗ್ಯಪೂರ್ಣವಾಗಿದೆ ಅಂತ. ಈಗ ಬೇಸಿಗೆ ಆಗ್ತಾ ಇದೆ, ಆ ಮನುಷ್ಯನಿಗೆ ಬೆವರು ಬರಬೇಕು. ಅಂತ ಸಂದರ್ಭದಲ್ಲಿ ವಾತಾವರಣಕ್ಕೆ ಸಂಬಂಧಪಟ್ಟಂತೆ ಈ ದೇಹದಲ್ಲಿ ಉಷ್ಣತೆ ಹೆಚ್ಚಾಗ್ತಾ ಇದೆ, ಇದು ಕಾರ್ಯ ಮಾಡ್ತಾ ಇದೆ ಅಂತ.
ಹಾಗೆಯೇ ಅನ್ಯ ಮಳೆಗಾಲ, ವಸಂತಕಾಲ ಇತ್ಯಾದಿ. ಅಂದ್ರೆ ಆ ಪರಿಸರಕ್ಕೆ ಸಂಬಂಧಪಟ್ಟಂತೆ ಪರಿವರ್ತನೆ ಉಂಟಾಗ್ತಕ್ಕಂಥದ್ದು ಮತ್ತು ತಾತ್ಕಾಲಿಕವಾಗಿ ಉಂಟಾಗಿ ತಾತ್ಕಾಲಿಕವಾಗಿ ಹೋಗ್ತಕ್ಕಂಥದ್ದು ರೋಗಗಳಲ್ಲ. ಅವು ಒಂದು ಆ ಸಮಯಕ್ಕೆ ಬರ್ತಕ್ಕಂಥ ಕೆಲ ನಿಮಿಷದ ಅಥವಾ ಕೆಲ ಆಯಾ ದೇಹಕ್ಕೆ ಅನುಗುಣವಾಗಿ ಬಾಧೆಗಳು ಅಷ್ಟೇ, ರೋಗಗಳಲ್ಲ. ಬಾಧೆಗಳಿಗೂ ರೋಗಗಳಿಗೂ ವ್ಯತ್ಯಾಸ ಇದೆ. ಯಾವುದು ದೀರ್ಘಕಾಲ ಇದ್ದು ದೇಹದಲ್ಲಿ ನ್ಯೂನತೆಯನ್ನು ಕೊಡುತ್ತೋ, ಬಾಧೆಯನ್ನು ಕೊಡುತ್ತೋ, ಅಥವಾ ಆ ದೇಹದ ಅಂಗವಿಕಲತೆಯನ್ನು ಉಂಟು ಮಾಡುತ್ತೋ, ಆ ದೇಹಕ್ಕೆ ಕುರೂಪತೆಯನ್ನು ಉಂಟು ಮಾಡುತ್ತೋ ಅಂತ ಸಂದರ್ಭದಲ್ಲಿ ಅದು ರೋಗ. ಹೀಗೆ ಈಗ ನಮಗೆ ಡಿಫ್ರೆನ್ಸ್ ಗೊತ್ತಾಯ್ತು ರೋಗಕ್ಕೂ ಬಾಧೆಗೂ. ಈ ತರ ರೋಗ ಇದ್ದಂತಹ ಸಂದರ್ಭದಲ್ಲಿ ಈ ರೀತಿಯಾದಂಥ ಯಾವ ರೋಗಗಳು ನನಗೆ ಬರೋದಿಲ್ಲ ಅಂತ ತಿಳಿಯೋದು ಹೇಗೆ? ಅದಕ್ಕೊಂದು ವಿಧಾನ ಇದೆ. ಯಾವಾಗ ಒಬ್ಬ ಮನುಷ್ಯ ಆಧ್ಯಾತ್ಮಿಕದಲ್ಲಿ ಪ್ರಗತಿಯನ್ನು ಸಾಧಿಸ್ತಾನೆ ಅಥವಾ ಜೀವನದಲ್ಲಿ ಒಂದು ಉತ್ತಮವಾದಂಥ ನಡೆಯನ್ನ ನಡೀತಾನೆ, ಆ ಸಂದರ್ಭದಲ್ಲಿ ಅವನಿಗೆ ಸಹಜವಾಗಿ ಉಸಿರಾಡೋದಕ್ಕೆ ಯಾವುದು ಸಮಸ್ಯೆ ಬರೋದಿಲ್ಲ, ಅಥವಾ ಉಸಿರಾಟದ ಮೇಲೆ ನಿಯಂತ್ರಣವನ್ನು ಸಾಧಿಸಿರ್ತಾರೆ. ಇದರಲ್ಲಿ ಗಮನಿಸಬೇಕಾದ ಅಂಶ ಒಂದು, ಉಸಿರಾಟಕ್ಕೆ ಸಮಸ್ಯೆ ಬರೋದಿಲ್ಲ, ಇಡ ಪಿಂಗಳ ಸುಷುಮ್ನ ನಾಡಿ ಆರೋಗ್ಯಪೂರ್ಣವಾಗಿರುತ್ತೆ. ಅದರ ಜೊತೆಗೆ ಅದಕ್ಕೆ ಮೇಲ್ಮುಖವಾಗಿ ಸಾಗಿದಾಗ ಅಥವಾ ಅದಕ್ಕಿಂತ ಉನ್ನತ ಸ್ಥಿತಿ ಅಂದ್ರೆ ವಾಯುತತ್ವದ ಮೇಲೆ ನಿಯಂತ್ರಣವನ್ನ ಸಾಧಿಸಿರ್ತಾರೆ. ಇಂಥವರಿಗೆ ರೋಗಗಳು ಬರಲ್ಲ. ನಾನು ಯಾವ ರೀತಿಯಾದಂಥ ರೋಗಗಳು ಅನ್ನೋದನ್ನು ವಿಡಿಯೋದ ಮೊದಲಲ್ಲಿ ಹೇಳಿದ್ದೆ. ವಾಯುತತ್ವದ ಮೇಲಿನ ನಿಯಂತ್ರಣ ಮಾಡೋದ್ರಿಂದ ದೇಹದ ಅಂಗಾಂಗಗಳೆಲ್ಲವನ್ನೂ ಕೂಡ ವೈಪರೀತ್ಯವಾಗದಂತೆ ತಡೆಗಟ್ಟಿ ಆ ದೇಹಕ್ಕೆ ದೀರ್ಘಾಯಸ್ಸನ್ನು ಕೊಡ್ತಕ್ಕಂಥ ಕಾರ್ಯವನ್ನು ಮಾಡ್ಬೋದು. ನಂತರದಲ್ಲಿ ಶಾಖದ ಸ್ಥಿತಿಯನ್ನ ಕಾಯ್ದುಕೊಳ್ತಕ್ಕಂಥದ್ದು, ವಾತ ಪಿತ್ತ ಕಫ ಇದ್ರ ಬ್ಯಾಲೆನ್ಸ್ ಇದನ್ನು ನಮಗೆ ಗೊತ್ತಾಗಲ್ಲ ಬಿಡಿ ಅದು ಹೇಳಿದ್ರೆ ಅಂತ ಅನ್ಬೋದು, ಆದ್ರೆ ಇದಾದ್ರೂ ಗೊತ್ತಾಗುತ್ತೆ. ದೇಹದ ಉಷ್ಣತೆಯನ್ನು ಯಥಾ ಪ್ರಕಾರವಾಗಿ ಕಾಪಾಡ್ಕೊಳ್ಳೋದು. ದೇಹದ ಉಷ್ಣತೆಯನ್ನು ಯಥಾ ಪ್ರಕಾರವಾಗಿ ಕಾಪಾಡ್ಕೊಳ್ಳೋದು ಅಂದ್ರೆ ಹೇಗೆ? ಇಲ್ಲಿ ಗಮನಿಸಬೇಕಾದ ಮೂಲಾಧಾರ ಚಕ್ರ ಪೃಥ್ವಿ ತತ್ವ, ಅದನ್ನು ಆರೋಗ್ಯಪೂರ್ಣವಾಗಿ ಇಟ್ಕೋಬೇಕು. ಸ್ವಾಧಿಷ್ಠಾನ ಚಕ್ರ ಜಲತತ್ವ, ಅದನ್ನ ಆರೋಗ್ಯಪೂರ್ಣವಾಗಿ ಇಟ್ಕೋಬೇಕು. ಮಣಿಪುರ ಚಕ್ರ ಅಗ್ನಿತತ್ವ, ಅದನ್ನು ಚೆನ್ನಾಗಿ ಇಟ್ಕೋಬೇಕು. ಅನಾಹತ ಚಕ್ರ ವಾಯುತತ್ವ, ಅದನ್ನು ಚೆನ್ನಾಗಿ ಇಟ್ಕೋಬೇಕು. ವಿಶುದ್ಧಿ ಚಕ್ರ ಆಕಾಶ ತತ್ವ, ಅದನ್ನು ಚೆನ್ನಾಗಿ ಇಟ್ಕೋಬೇಕು. ಈಗ 5 ಚಕ್ರಗಳನ್ನ ಚೆನ್ನಾಗಿಟ್ಕೊಂಡಾಗ ಅದಕ್ಕೆ ಧ್ಯಾನ ಮುದ್ರೆ, ಉಸಿರಾಟದ ಮೇಲೆ ನಿಯಂತ್ರಣ, ರೇಚಕ ಪೂರಕಾಭ್ಯಾಸ, ಕುಂಭಕಾಭ್ಯಾಸ, ವಾಯುತತ್ವದ ಸಾಧನೆ, ಇದನ್ನು ಮಾಡೋದ್ರಿಂದ ಏನಾಗುತ್ತೆ? ಚಕ್ರಗಳಲ್ಲಿ ಬ್ಯಾಲೆನ್ಸ್ ಆಗುತ್ತೆ. ಸಾತ್ವಿಕ ಆಹಾರ, ಸಾತ್ವಿಕ ಜೀವನ, ಯಮ ನಿಯಮ, ಈ ಆಚರಣೆಗಳನ್ನ ಮಾಡ್ತಾ ಚಕ್ರಗಳ ಜಾಗೃತಿಗೂ ಕೂಡ ಬೀಜಾಕ್ಷರಿ ಮಂತ್ರವನ್ನ ಹೇಳ್ತಾ ಜಾಗೃತಗೊಳಿಸ್ಕೊಳ್ತಕ್ಕಂಥದ್ದು.
ಈ ರೀತಿಯಾದಂಥ ಕಾರ್ಯಾಚರಣೆಯನ್ನ ಮಾಡಿ ವಾಯುತತ್ವವನ್ನು ಕೂಡ ಸರಿಯಾಗಿ ಇಟ್ಕೊಂಡು ಬೇಕಾದಂಥ ಜಲತತ್ವದ ಅಂಶವನ್ನ ತಕ್ಕ ಮಟ್ಟಿಗೆ, ಹಾಗೆ ಅಗ್ನಿತತ್ವವನ್ನು ಕೂಡ ಸರಿಯಾದ ರೀತಿಯಾಗಿ ಇಟ್ಕೊಂಡು, ಜಲತತ್ವ ಬೇಕು, ಇಲ್ಲಾಂದ್ರೆ ಒಣಗೋಗ್ಬಿಡುತ್ತೆ ದೇಹ. ನದಿಗಳು ಒಣಗೋದ್ರೆ, ಸೂಕ್ಷ್ಮ ಶರೀರದ ನದಿಗಳು ಒಣಗೋದ್ರೆ ಮನುಷ್ಯನ ಆಯಸ್ ಮುಗಿಯುತ್ತೆ. ಹಾಗಾಗಿ ಜಲತತ್ವವನ್ನು ಕೂಡ ಬ್ಯಾಲೆನ್ಸ್, ಅಗ್ನಿತತ್ವವನ್ನು ಕೂಡ ಬ್ಯಾಲೆನ್ಸ್, ವಾಯುತತ್ವವನ್ನು ಕೂಡ ಬ್ಯಾಲೆನ್ಸ್, ಹಾಗೆ ವಿಷಯಗಳನ್ನು ಕೂಡ ಬ್ಯಾಲೆನ್ಸ್ ಇಟ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡಿ. ಇದೆಲ್ಲ ತುಂಬಾ ಕಠಿಣ, ನೀವು ಹೇಳುವಾಗ ಸಾಮಾನ್ಯವಾಗಿದ್ದಂತಹ ಪಕ್ಷದಲ್ಲೂ ಕೂಡ ಸಾಧ್ಯ ಇದೆ. ಯಾರು ಕಾಮಕ್ರೋಧ ಲೋಭ ಮೋಹ ಮದ ಮಾತ್ಸರ್ಯ ವಿಷಯಗಳಿಂದ ದೂರವಿರ್ತಾರೋ, ಇನ್ನೊಂದ್ಸಲ ತಾಳಿ ಈ ಸೆಂಟೆನ್ಸ್, ಕಾಮುಕತೆ ಇದು ಉಸಿರಾಟವನ್ನು ಹೆಚ್ಚು ಮಾಡಿ ಮನುಷ್ಯನನ್ನು ಹಾಳು ಮಾಡುತ್ತೆ. ಕ್ರೋಧ ಇದ್ರ ಉಸಿರಾಟವನ್ನು ಹೆಚ್ಚು ಮಾಡಿ ಮನುಷ್ಯನನ್ನು ಹಾಳು ಮಾಡುತ್ತೆ. ಅಸೂಯೆ, ದ್ವೇಷ ಇವುಗಳು ಕೂಡ ಮನುಷ್ಯ ಶಾಂತವಾಗಿರ್ಲಿಕ್ಕೆ ಬಿಡೋದಿಲ್ಲ, ಉಸಿರಾಟವನ್ನು ಹೆಚ್ಚು ಮಾಡಿ ಆ ಮನುಷ್ಯನನ್ನು ಹಾಳು ಮಾಡ್ತಾರೆ. ಈಗ ಅರಿಷಡ್ವರ್ಗಗಳು ನಾನೇನ್ ಹೇಳಿದೆ ಅವೆಲ್ಲವೂ ಕೂಡ ಉಸಿರಾಟದ ಮೇಲೆ ದುಷ್ಪರಿಣಾಮವನ್ನ ಬೀರ್ತಾವೆ, ಉಸಿರಾಟನ್ನ ಬೇಗ ಬೇಗ ಆಡುವಂತ ಮಾಡ್ತಾವೆ, ಮನುಷ್ಯನನ್ನ ಹಾಳು ಮಾಡ್ತಾವೆ. ಹಾಗಾಗಿ ಆ ವಿಷಯಗಳಿಂದ ನೀವು ಮುಕ್ತವಾದಂಥ ಪಕ್ಷದಲ್ಲಿ ಚಕ್ರಗಳು ಕೂಡ ಬ್ಯಾಲೆನ್ಸ್ ಆಗ್ತವೆ. ಭೂತತ್ವ, ಜಲತತ್ವ, ಅಗ್ನಿತತ್ವ, ವಾಯುತತ್ವ, ಆಕಾಶತತ್ವ, ಈ ತತ್ವಗಳೆಲ್ಲವೂ ಕೂಡ ಸರಿಯಾದ ರೀತಿಯಾಗಿ ಬ್ಯಾಲೆನ್ಸ್ ಆಗ್ತಾ ಬರ್ತವೆ. ಯಾವಾಗ ಸರಿಯಾದ ರೀತಿಯಾದಂಥ ಬ್ಯಾಲೆನ್ಸ್ ಆಯ್ತು ಅಂತ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ದೇಹದ ಅಂಗಾಂಗಗಳಿಗೆ ಯಾವುದು ಕೀಟಾಣುಗಳು ಹೊತ್ತಲ್ಲ, ಯಾವ ದೋಷಪೂರಿತವಾಗೋದಿಲ್ಲ. ಅಂತ ಸಂದರ್ಭದಲ್ಲಿ ನಾವು ಬೇರೆ ಏನಾದ್ರು ಕಲುಷಿತ ಆಹಾರ ತಿಂದ್ವಿ, ಯಾರಾದ್ರೂ ಕೊಟ್ರು, ಏನಾದ್ರು ಹಾಕೊಟ್ರು ಹೊಟ್ಟೆಗೆ ಮದ್ದು ಹಾಕೊಡ್ತಕ್ಕಂಥ ವಾತಾವರಣ, ಒಬ್ಬನಿಗೆ ತೊಂದರೆ ಕೊಡ್ತಕ್ಕಂಥ ವಾತಾವರಣ, ಒಬ್ಬನನ್ನ ಸಾಯಿಸ್ತಕ್ಕಂಥ ವಾತಾವರಣ, ಒಬ್ಬರಿಗೆ ಯಾವುದೋ ರೂಪದಲ್ಲಿ ಹಾನಿ ಮಾಡ್ತಕ್ಕಂಥ ವಾತಾವರಣ ಬರೋದೇ ಆಭಾಮಂಡಲ ಕಲುಷಿತವಾಗಿದ್ದಾಗ ಗಮನಿಸಿ. ಇದೆಲ್ಲ ದುಷ್ಟತೆ. ಈ ದುಷ್ಟತೆ ನಿಮ್ಮನ್ನ ಪ್ರವೇಶ ಮಾಡ್ಬೇಕಂದ್ರೆ ದುಷ್ಟತೆಗೆ ಮ್ಯಾಚಿಂಗ್ ಆಗ್ತಕ್ಕಂಥದ್ದು ನಿಮ್ಮಲ್ಲಿ ಏನಾರು ಇರ್ಬೇಕು. ಭೂತತ್ವ ಚೆನ್ನಾಗಿದೆ, ಜಲತತ್ವ ಚೆನ್ನಾಗಿದೆ, ಅಗ್ನಿತತ್ವ, ವಾಯುತತ್ವ, ಆಕಾಶ ತತ್ವ ಕೂಡ ಚೆನ್ನಾಗಿದೆ. ಹೇಗೆ ದೂಷಿತತೆ ನಿಮ್ಮ ದೇಹ ಪ್ರವೇಶಿಸುತ್ತೆ? ಯಾವೊಬ್ಬ ಮನುಷ್ಯ ಅಂತ ಭೂಮಿ ಮೇಲೆ ಹುಟ್ಟಿಲ್ಲ ನಿಮಗೆ ಮಾಟವನ್ನ ಮಾಡ್ತಕ್ಕಂಥವನು, ತಂತ್ರವನ್ನ ಮಾಡ್ತಕ್ಕಂಥವನು, ಮದ್ದನ್ನ ಹಾಕ್ತಕ್ಕಂಥವನು, ನಿಮ್ಗೆ ಮಾರಣ ಕ್ರಿಯೆಗಳನ್ನು ಮಾಡ್ತಕ್ಕಂಥವನು, ಅಥವಾ ನೇರವಾಗಿ ಬಂದು ರೌಡಿಸಂ ಮಾಡಿ ಹೊಡಿತಕ್ಕಂಥವನು, ಬೈತಕ್ಕಂಥವನು, ತೊಂದರೆ ಕೊಡ್ತಕ್ಕಂಥವನು ಇಡೀ ಜಗತ್ತಲ್ಲಿ ಯಾರೂ ಇಲ್ಲ. ಯಾಕಂದ್ರೆ ಆ ಸಂದರ್ಭಕ್ಕೆ ಕರ್ಮ ಫಲಗಳು ಕೂಡ ಮುಖ್ಯವಾಗ್ತಾವ. ಅವನ ಶ್ರೇಷ್ಠತೆಯನ್ನು ಪಡಿಬೇಕಂದ್ರೆ ಶುದ್ಧ ಕರ್ಮಗಳಿದ್ದಂಥ ಪಕ್ಷದಲ್ಲಿ ಜೀವದ ಯಾವ ವಿಧಾನಕ್ಕೂ ಕೂಡ ಅವಕಾಶಗಳೇ ಇರೋದಿಲ್ಲ. ಅದು ಆ ಒಂದು ಜೀವದ ಮೇಲೆ ಹಾನಿ ಮಾಡ್ಲಿಕ್ಕೆ, ದಾಳಿ ಮಾಡ್ಲಿಕ್ಕೆ. ಹಾಗಿದ್ದಾಗ ತತ್ವಗಳು ಶುದ್ಧವಿದ್ದಂತಹ ಪಕ್ಷದಲ್ಲಿ ಬೇರೆಯವರು ಕೂಡ ನಿಮ್ಮ ದೇಹಕ್ಕೆ ಆಹಾರವನ್ನು ನೀಡಿ ಕಿಡ್ನಿ ಹಾಳು ಮಾಡೋದು, ಹೃದಯ ಹಾಳು ಮಾಡೋದು, ಹೊಟ್ಟೆ ಹಾಳು ಮಾಡೋದು ಇತ್ಯಾದಿಗಳನ್ನ ಹಾಳು ಮಾಡ್ಲಿಕ್ಕೆ ಆಗೋದಿಲ್ಲ, ಸಾಧ್ಯನೇ ಇಲ್ಲ.
ಅದಕ್ಕೆ ಅವಕಾಶಗಳಿರ್ಬೇಕು. ಆ ಮನುಷ್ಯನಲ್ಲಿ ಬುದ್ಧಿ ಬರಬೇಕು, ಈ ಥರ ವಿಚಾರ ಬರಬೇಕು, ಅದಕ್ಕೆ ಕುಟಿಲತೆ ಬರಬೇಕು, ಆ ಥರದಲ್ಲಿ ಏನಾದ್ರು ಆಹಾರ ಸಂಗ್ರಹ ಮಾಡಬೇಕು, ಅದನ್ನು ತಂದು ನಿಮಗೆ ಹೇಗಾದ್ರೂ ಉಪಾಯ ಮಾಡಿ ನಿಮಗೆ ತಿನ್ನಿಸ್ಬೇಕು, ಕೊಡಬೇಕು. ಹೇಗ ಇಷ್ಟರೊಳಗಡೆ ಎಷ್ಟು ಕಾರ್ಯ ಇದೆ ಅಂದ್ರೆ ನೀವು ಸ್ವತಃ ಯಾವುದೇ ಕಾರಣಕ್ಕಾಗೋದಿಲ್ಲ. ಮನುಷ್ಯನ ಕರ್ಮ ಅಶುದ್ಧ ಇದ್ದು ಮನುಷ್ಯನಿಗೆ ಆಗಾಮಿ ಕರ್ಮಗಳನ್ನ ರಚನೆ ಮಾಡ್ಕೊಳ್ತಕ್ಕಂಥ ವಿಧಾನದಲ್ಲಿ ಕಾರ್ಯ ಮಾಡಿದಾಗ ಮಾತ್ರ ಇಂಥದ್ದಾಗತ್ತೆ. ಬದಲಿಗೆ ಯಾವೊಬ್ಬ ಸಕ್ಷಮನಿರ್ತಾನೆ, ನಾನು ಹೇಳ್ದಂಥ ತತ್ವಗಳನ್ನ ಬ್ಯಾಲೆನ್ಸ್ ಮಾಡಿಕೊಂಡು ವಾತಪಿತ್ತ ಕಫವು ಕೂಡ ಬ್ಯಾಲೆನ್ಸ್ ಆಗ್ಬಿಟ್ಟಿರ್ತಾಗ ವಾಯುತತ್ವದ ಮೇಲೆ ನಿಯಂತ್ರಣವನ್ನು ಸಾಧಿಸಿದಂತಹ ಪಕ್ಷದಲ್ಲಿ ಈ ಆಭಾಮಂಡಲ ಚೆನ್ನಾಗಿರುತ್ತೆ, ಔರಾಮಂಡಲ ಚೆನ್ನಾಗಿರುತ್ತೆ ಮನುಷ್ಯನ. ಯಾವಾಗ ಮನುಷ್ಯನ ಔರಾಮಂಡಲ ಚೆನ್ನಾಗಿರುತ್ತೆ, ಆಭಾಮಂಡಲ ಚೆನ್ನಾಗಿರುತ್ತೆ, ಮನುಷ್ಯರ ಸಂಪರ್ಕ ಮಾಡ್ಲಿಕ್ಕೆ ಆಗೋದಿಲ್ಲ. ಇನ್ನು ವಿಷ ತಂದು ಹಾಕೋದಿಲ್ಲಿಂದ ಬಂತು, ಮದ್ದು ತಂದು ಹಾಕೋದಿಲ್ಲಿಂದ ಬಂತು, ಅಥವಾ ವಿಷದ ಆಹಾರಗಳು ನಿಮ್ಗೆ ಪ್ರಾಪ್ತಿಯಾಗೋದಿಲ್ಲಿಂದ ಬಂತು, ಆ ಥರ ಸಂದರ್ಭಗಳೇ ಉಂಟಾಗೋದಿಲ್ಲ. ಅದರಿಂದಾಗಿ ದೇಹ ಆರೋಗ್ಯಪೂರ್ಣವಾಗಿರುತ್ತೆ, ಅದ್ರ ಬಗ್ಗೆ ನೀವು ಚಿಂತೆ ಮಾಡಬೇಡಿ. ರೋಗ ರುಜಿನಗಳು ನಿಮ್ಗೆ ಯಾವಾಗ ಬರೋದಿಲ್ಲ ಅಂತ ಯಾವಾಗ ಗೊತ್ತಾಗುತ್ತೆ ಅಂದ್ರೆ, ನೀವು ನಿಮ್ಮ ದೇಹದ ಮೇಲಿನ ನಿಯಂತ್ರಣವನ್ನ ನೀವು ಪಡೆದಾಗ, ವಾಯುತತ್ವದ ಮೇಲೆ ಸಾಧನೆಯನ್ನ ಪಡೆದಾಗ, ಆಗ ದೇಹದ ಯಾವುದೇ ರೋಗ ರುಜಿನಗಳು ಬರಲ್ಲ. ಏಕೆಂದ್ರೆ ಈ ದೇಹವನ್ನ ತನಗಿಷ್ಟದಂತೆ ನಿಯಂತ್ರಿಸ್ತಕ್ಕಂತಹ, ತನಗಿಷ್ಟದಂತೆ ರಚಿಸ್ತಕ್ಕಂತಹ, ತನಗಿಷ್ಟದಂತೆ ನಿರ್ಮಾಣ ಮಾಡಿಕೊಳ್ತಕ್ಕಂತಹ ಎಲ್ಲ ವಿವೇಕ, ಜ್ಞಾನ, ಬುದ್ಧಿ, ತಿಳುವಳಿಕೆ ಮತ್ತೆ ಅದಕ್ಕೆ ತಕ್ಕನಾದಂಥ ಅನುಕೂಲವೂ ಕೂಡ ಲಭ್ಯವಾಗುತ್ತೆ. ಹಾಗಿದ್ದಾಗ ದೇಹಕ್ಕೆ ರೋಗ ರುಜಿನಿ ಬರೋದಿಲ್ಲ. ಅಂತ ಸಂದರ್ಭಕ್ಕೆ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಕೂಡ ಪ್ರಗತಿ, ಉನ್ನತಿ ಎಂಬತಕ್ಕಂಥದ್ದು ಮನುಷ್ಯನಿಗೆ ಲಭ್ಯವಾಗುತ್ತೆ. ಆಗ ಅವನಿಗೆ ಗೊತ್ತಾಗುತ್ತೆ, ಇನ್ನು ನನ್ನ ದೇಹ ರೋಗದಿಂದ ಕೂಡೋದಿಲ್ಲ, ಈ ದೇಹಕ್ಕೆ ರೋಗ ಬರೋದಿಲ್ಲ, ಇದನ್ನ ನಾನು ಶಾಶ್ವತ ಉಳಿಸ್ಕೋಬಹುದು, ಪಂಚತತ್ವದಿಂದ ನಾನು ಪರಮತತ್ವಕ್ಕೆ ಬದಲಾಗ್ಬೋದು. ಈ ರೀತಿಯಾಗಿ ಮನುಷ್ಯನ ಅರಿವಿಗೆ, ತಿಳುವಳಿಕೆಗೆ ಬರ್ತಾ ಹೋಗುತ್ತೆ, ಅದು ಗೊತ್ತಾಗುತ್ತೆ, ಅದು ಕನ್ಫರ್ಮ್ ಕೂಡ ಆಗುತ್ತೆ. ಆಟೋಮ್ಯಾಟಿಕ್ ಆಗಿ ಯಾವುದೋ ಒಂದು ರೋಗ ರುಜಿನಗಳು ಬಂದಂತ ಪಕ್ಷದಲ್ಲಿ ಅದನ್ನು ಕ್ಷಿಪ್ರಗತಿಯಲ್ಲಿ ಮನುಷ್ಯ ನಿವಾರಣೆಯನ್ನು ಮಾಡಬಲ್ಲ. ಏಕೆಂದ್ರೆ ರೋಗ ಹೇಗೆ ಬಂದಿದ್ದೆ, ಹೇಗೆ ಬರುತ್ತೆ, ಏನ್ ಕಾರ್ಯ ಮಾಡುತ್ತೆ, ಅದಕ್ಕೆ ಹೇಗೆ ನಿವಾರಣೆ ಮಾಡಬೇಕು, ಮತ್ತು ಅದಕ್ಕೆ ಹೇಗೆ ತಡೆ ಮಾಡಬೇಕು, ಈ ಎಲ್ಲ ಅಂಶಗಳು ಕೂಡ ಅಜ್ಞಾನಿಗೆ ಗೊತ್ತಾಗುತ್ತೆ. ಕಾರಣ ಆ ತತ್ವಗಳ ಬ್ಯಾಲೆನ್ಸ್ ಮಾಡ್ತಕ್ಕಂಥ ಆಚರಣೆ, ನಡ್ತಕ್ಕಂಥ ನಡೆನುಡಿ, ಭಕ್ತಿಯನ್ನು ಮಾಡದಿದ್ದವ್ರಿಗೂ ಕೂಡ ಆಗತ್ತೆ. ಒಳ್ಳೆತನ ಇರ್ಬೇಕಷ್ಟೆ, ಒಳ್ಳೆತನವೇ ದೈವ. ಯಾರು ಭಕ್ತಿ ಆಚರಣೆಯನ್ನ ಮಾಡ್ತಾರೆ, ಯೋಗ ಧ್ಯಾನವನ್ನ ಯಾರು ಮಾಡ್ತಾರೆ, ಅವರಿಗೂ ಕೂಡ ಇದು ಸಾಧ್ಯ ಇದೆ. ಈ ಎಲ್ಲ ಅಂಶಗಳನ್ನ ಗಮನಿಸಿದ ನಂತರದಲ್ಲಿ ತನ್ನನ್ನು ತಾನು ಪರಿವೀಕ್ಷಣೆ ಮಾಡಿ, ವೀಕ್ಷಣೆ ಮಾಡಿ, ಪರಿವೀಕ್ಷಣೆ ಮಾಡಿ, ಸಂಶೋಧನೆ ಮಾಡಿ, ಅಂತ ಸಂದರ್ಭದಲ್ಲಿ ತನ್ನ ಸ್ಥಿತಿಗತಿ ಏನಿದೆ ಅಂತ ತಿಳಿತಕ್ಕಂಥ ನಿಟ್ಟಿನಲ್ಲಿ ಕಾರ್ಯ ಮಾಡಿ, ಆದ್ರೆ ವಾಯುತತ್ವದ ಮೇಲೆ ಸಾಧನೆ ಮಾಡಿ ಅಂತ ಸಂದರ್ಭದಲ್ಲಿ ನಿಮಗೆ ಗೊತ್ತಾಗುತ್ತೆ ನನ್ನ ದೇಹ ರೋಗಗಳಿಂದ ಬಾಧಿತವಾಗಲ್ಲ. ಮೊದಲು ನಾನು ಹೇಳಿದಂತೆ ಶೀತ, ಉಷ್ಣ, ಜ್ವರ ಇತ್ಯಾದಿ ಇವೆಲ್ಲ ಆ ಸಮಯಕ್ಕೆ ವಾತಾವರಣಕ್ಕೆ ಸಂಬಂಧಪಟ್ಟಂತೆ ಬರ್ತಕ್ಕಂಥವು, ಅದಕ್ಕೆ ದೇಹ ಸ್ಪಂದಿಸಲೇಬೇಕಾಗತ್ತೆ. ದೇಹ ಸ್ಪಂದಿಸ್ಲಿಲ್ಲ ಅಂದ್ರೆ ಇದೊಂದು ಜಡತತ್ವ, ಕಲ್ಲಿನ ರೀತಿಯಾಗಿ ಆಗ್ಬಿಡುತ್ತೆ, ಆ ರೀತಿಯಾಗಿರೋದಿಲ್ಲ.
ದೇಹ ನೀರು ಏನೇ ಸಾಧು ಸಂತ ಆದ್ರೂ ಕೂಡ ಅವ್ರ ಮೇಲೆ ನೀರು ಹಾಕಿದ್ರೆ ಅದು ನೆಂದೇ ಬಿಡುತ್ತೆ, ಚರ್ಮ ನೆನೆದೇನಿರೋದಿಲ್ಲ. ಬಿಸಿ ತಾಗಿದ್ರೆ ಅದು ಬೆಂದೇ ಬಿಡುತ್ತೆ. ಎಂಥ ಸಾಧು ಸಂತರನ್ನ ಅಗ್ನಿ ಸ್ಪರ್ಶ ಮಾಡಿಸಿಲ್ವಾ? ಚಳಿ ಆಗೇ ಬಿಡುತ್ತೆ. ಚಳಿಯಿಂದ ಆಗೋದಕ್ಕೆ ಅದಕ್ಕೆಲ್ಲ ವಿದ್ಯೆ ಇದ್ದ, ಆದ್ರೂ ವಿಷಯ ಕೇಳೋದು. ಹೀಗೆ ತನ್ನ ಬಗ್ಗೆ ತಾನು ರೋಗದಿಂದ ಮುಕ್ತನಾಗ್ತೇನೆ, ಮುಕ್ತಳಾಗ್ತೇನೆ ಅಂತ ತಿಳಿಬೋದು ಅಂತ ಹೇಳ್ತೇವೆ. ಇವರು ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರದಂತ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟಮಂತ್ರ ತಂತ್ರ ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೊಳ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ನೀವು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೆದು ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹ ಪ್ರತಿಗೆ ತಲುಪತ್ತೆ, ಪೌಡರ್ ಕೂಡ ಲಭ್ಯ, ದೇಹದ ಪ್ರತಿಗೆ ತಲುಪತ್ತೆ. ಎಷ್ಟೇ ವರ್ಷದ ಆತ್ಮದ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲೂ ಕೂಡ ಈ ಆಯಿಲನ್ನು ಬಳಸಿ, ಪೌಡರ್ನ ಬಳಸಿ, ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ನ ಬಳಸಿ ಸ್ಮೆಲ್ ತಗೊಳ್ಳೋದಕ್ಕೆ, ಮೈಕೈಗೆ ಹರಡೋದಕ್ಕೆ, ಮನೆಗೆಲ್ಲ ಹರಡೋದಕ್ಕೆ ಆತ್ಮ ಸಮಸ್ಯೆ ನಿವಾರಣೆ ಆಗ್ತಾ ಬರುತ್ತೆ. ಹಾಗೆಯೇ ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡು. ಹುಳ್ಕೊಲ್ನಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಗಡೆ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. ನಿಮ್ಮ ಸಮಸ್ಯೆಗಳು ಯಾವುದೇ ಇದ್ದಂಥ ಪಕ್ಷದಲ್ಲಿ ಅದಕ್ಕೆ ಏನು ಪರಿಹಾರ ಅನ್ನೋದನ್ನ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ. ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ, ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕೇಳಿ ಪರಿಹಾರ ಮಾಡಿ.